ನೋಡಿ ವೀಕ್ಷಕರೇ, ಸಿದ್ದಪ್ಪಾಜಿರವರ ಚಂದ್ರಮಂಡಲೋತ್ಸವದ ಮುಂದುವರೆದ ದೃಶ್ಯಾವಳಿಗಳ ನೋಡೋಣ ಬನ್ನಿ. ಇವಾಗ ಮತ್ತೊಂದು ವಿಡಿಯೋ ಇದು. ಈ ಹಿಂದೆ ವಿಡಿಯೋ ಹಾಕಿದ್ದೀನಿ ಒಂದು, ಅದು ಉತ್ಸವದ ವಿಡಿಯೋ. ಅದೇ ರೀತಿ ಈಗ ಉತ್ಸವ ಮುಂದುವರಿತಾ ಇದೆ. ಈ ಉತ್ಸವ ಮುಂದುವರೆದು ಸುಮಾರು ಒಂದೂವರೆಯಿಂದ ಎರಡು ಕಿಲೋಮೀಟ್ರು ಸಾಗಿ ದೇವಾಲಯ ತಲುಪಲಿದೆ. ಅದೇ ರೀತಿ ನೋಡಿ, ಜನಭೋಜನ, ಎಲ್ಲಿ ನೋಡಿದರೂ ಜನಭೋಜನ ಉತ್ಸವ ಸಾಗ್ತಾ ಇದೆ ಅದ್ಧೂರಿಯಾಗಿ. ಕಂಡಾಯಗಳು, ಪೂಜೆಗಳು, ಬಸವಪ್ಪಗಳು ಎಲ್ಲ ಸಾಕ್ತಾ ಇದ್ದಾರೆ ಉತ್ಸವದಲ್ಲಿ. ನೋಡಿ, ಆ ರೂಟಲ್ಲಿ ಉತ್ಸವ ಸಾಗಿದೆ, ಈ ರೂಟಲ್ಲಿ ದೇವಾಲಯದ ಹತ್ರ ಬರ್ತಾ ಇದ್ದೀನಿ. ನೋಡಿ, ದೇವಾಲಯದ ಹತ್ರ ನಿಮ್ಗೆ ತೋರ್ಸೋಕ್ಕೆ. ಇಲ್ಲೂ ಕೂಡ ಆಲ್ರೆಡಿ ಭಕ್ತರು ಎಲ್ಲ ಕ್ಯೂವಲ್ಲಿ ನಿಂತಿದ್ದಾರೆ ದೇವರ ದರ್ಶನ ಮಾಡಲಿಕ್ಕೆ. ನೋಡಿ ನೋಡಿ, ಉತ್ಸವದ ಜೊತೆಯಲ್ಲಿ ಸಾವಿರಾರು ಬರ್ತಿದ್ದಾರೆ ಸಾಗಿ. ಅದೇ ರೀತಿ ಇಲ್ಲೂ ಕೂಡ ಸಾವಿರಾರು ಜನಗಳು ಕಾದು ಕುಳಿತಿದ್ದಾರೆ ದೇವರ ವೀಕ್ಷಣೆ ಮಾಡಲು, ಉತ್ಸವನ ವೀಕ್ಷಣೆ ಮಾಡಲು. ನೋಡಿ, ಇಲ್ಲಿ ಯಾವ ರೀತಿ ಬಣ್ಣದ ಲೈಟುಗಳಿಂದ ಅಲಂಕಾರ ಮಾಡಿದ್ದಾರೆ ಗಿಡಗಳಿಗೆ. ಅದೇ ರೀತಿ ಆ ಕಡೆ ಪ್ರೊಜೆಕ್ಟರಿಂದ ಎಲ್ ಇ ಡಿ ಸ್ಕ್ರೀನ್ ಅಳವಡಿಕೆ ಮಾಡಿ ಸಿದ್ದಪ್ಪಾಜಿಯವರ ಪವಾಡ ವಿಡಿಯೋವನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಹಾಗೆ ನೋಡಿ, ಚಂದ್ರಮಂಡಲೋತ್ಸವಕ್ಕೆ ಎಲ್ಲ ಸಿದ್ಧ ಆಗಿದೆ, ರೆಡಿ ಆಗಿದೆ. ಇಲ್ಲಿ ಉತ್ಸವ ಬರುವುದನ್ನು ಕಾಯ್ತಾ ಇದ್ದಾರೆ. ಉತ್ಸವ ಬಂದ ಕೂಡಲೇ ಪೂಜೆಯನ್ನು ನೆರವೇರಿಸಿ ಚಂದ್ರಮಂಡಲೋತ್ಸವನ ಪ್ರಾರಂಭ ಮಾಡಲಿದ್ದಾರೆ. ಅದೇ ರೀತಿ ನೋಡಿ, ಎಲ್ಲ ಶೃಂಗಾರಗೊಂಡಿದೆ ಗರ್ಭಗುಡಿ, ಸಿದ್ದಪ್ಪಾಜಿಯವರ ಗರ್ಭಗುಡಿ, ದೇವಾಲಯದ ಗರ್ಭಗುಡಿ ಹೂವಿನಿಂದ ಅಲಂಕಾರಗೊಂಡಿದೆ, ಲೈಟಿಂದ ಅಲಂಕಾರಗೊಂಡಿದೆ. ಇನ್ನುವೇ ಗರ್ಭಗುಡಿಯ ಬಾಗಿಲನ್ನು ತೆರೆದಿಲ್ಲ. ಪೂಜೆ ಬಂದ ತಕ್ಷಣ ಬಾಗಿಲನ್ನು ತೆರೆಯಲಾಗುತ್ತೆ, ಪೂಜೆ ನಡೆಸಲಾಗುತ್ತೆ. ಇದೇ ಚಂದ್ರಮಂಡಲೋತ್ಸವದ ದೃಶ್ಯ ನೋಡಿ. ಇನ್ನೂ ಅದನ್ನು ಅಗ್ನಿಯಿಂದ ಸ್ಪರ್ಶ ಮಾಡಿಲ್ಲ. ಪೂಜೆ ಮುಗಿದ ನಂತರ ಅಗ್ನಿಯಿಂದ ಸ್ಪರ್ಶ ಮಾಡ್ತಾರೆ ಚಂದ್ರಮಂಡಲೋತ್ಸವಕ್ಕೆ. ಇದನ್ನು ಹೊಸದಾಗಿ ಬಿದರಿನಿಂದ ಸಿದ್ಧ ಮಾಡಿ ಬತ್ತಿಯನ್ನು ಕಟ್ಟಿ ಎಣ್ಣೆಯನ್ನು ಹಾಕಿ ಸಿದ್ಧ ಮಾಡಿರ್ತಾರೆ. ಪೂಜೆ ಉತ್ಸವ ಪೂಜೆ ಬಂದು ಪೂಜೆ ಮುಗಿದ ನಂತರ ಇದಕ್ಕೆ ಅಗ್ನಿಸ್ಪರ್ಶ ಮಾಡಲಾಗುತ್ತೆ.
ಇದು ದಗದಗನೆ ಉರಿದು ಭಕ್ತರ ಮನದಲ್ಲಿ ರೋಮಾಂಚನಗೊಳಿಸ್ತದೆ. ಅದೇ ರೀತಿ ಇದನ್ನು ನೋಡಿದ್ರೆ ಒಳ್ಳೆಯದು ಅಂತ ಭಕ್ತರಿಗೆ ಅನಿಸುತ್ತೆ. ಅದರಿಂದ ಭಕ್ತರು ಇದನ್ನು ವೀಕ್ಷಣೆ ಮಾಡಿ ನೋಡಿ ಆನಂದ, ಇದನ್ನು ನೋಡಿ ವೀಕ್ಷಣೆ ಮಾಡಿ ಆನಂದಪಟ್ಟು ನೋಡಿ. ಉತ್ಸವ ಬಂದಿದೆ, ಉತ್ಸವ ಮೂರ್ತಿ ದೇವಾಲಯದ ಒಳಗಡೆ ಹೋಗ್ತಾ ಇದೆ. ಕಂಡಾಯಗಳು ಕೂಡ ಬಂದಿವೆ, ಬಸಪ್ಪನವರು ಕೂಡ ಬಂದಿದ್ದಾರೆ. ಎಲ್ಲ ನೋಡಿ ಅಗ್ನಿಸ್ಪರ್ಶ ಮಾಡೋಕ್ಕೆ ಚಂದ್ರಮಂಡಲ ಉತ್ಸವಕ್ಕೆ ಸಿದ್ಧತೆ ಆಗ್ತಾ ಇದೆ, ಪೂಜೆ ನಡೀತಾ ಇದೆ. ನೋಡಿ ಎಲ್ಲ ಬಿಲ್ಡಿಂಗ್ ಮೇಲೆಲ್ಲ ವೀಕ್ಷಣೆ ಮಾಡಲು ಜನತೆ ಕಾದು ನಿಂತಿದ್ದಾರೆ. ನೋಡಿ ಮತ್ತೊಂದು ಉತ್ಸವ ಮೂರ್ತಿ ಬರ್ತಾ ಇದೆ ಒಳಗಡೆ, ಸಿದ್ದಪ್ಪಾಜಿಯವರ ಉತ್ಸವ ಮೂರ್ತಿ ಇದು. ಹಾಗೆ ನೋಡಿ ಎಲ್ಲ ಉತ್ಸವ ಮೂರ್ತಿಗಳು ಮತ್ತು ಬಸಪ್ಪಗಳು ಎಲ್ಲ ಒಳಗಡೆ ಬರ್ತವೆ ದೇವನ ದೇವಾಲಯದ ಮುಂಭಾಗಕ್ಕೆ. ಬಂದ ನಂತರ ಪೂಜೆ ನಡೀತದೆ. ಪೂಜೆ ನಡೆದ ನಂತರ ಈ ಚಂದ್ರಮಂಡಲೋತ್ಸವಕ್ಕೆ ಅಗ್ನಿಸ್ಪರ್ಶ ಮಾಡಲಾಗುತ್ತೆ. ಪೂಜೆ ನಡೀತಾ ಇದೆ. ಅದಕ್ಕೆ ಏನು ಸುಮಾರು ಇಪ್ಪತ್ತಡಿ ಇಪ್ಪತ್ತು ಇಪ್ಪತ್ತೈದು ಅಡಿ ಎತ್ತರಕ್ಕೆ ಇದನ್ನು ನಿರ್ಮಾಣ ಮಾಡಿರ್ತಾರೆ. ಮಹೋತ್ಸವದ ಮುಂದಿನ ಒಂದು ವಾರದ ಮುಂದೆನೇ ಇವೆಲ್ಲ ಸಿದ್ಧತೆ ಮಾಡಿರ್ತಾರೆ. ನೋಡಿ ಹಚ್ತಾ ಇದ್ದಾರೆ, ಅಗ್ನಿಸ್ಪರ್ಶ ಮಾಡ್ತಾ ಇದ್ದಾರೆ. ಪೂಜೆ ಮುಗಿದಿದೆ. ಮೊದಲು ಮೇಲೆ ಮೂರು ಬತ್ತಿಗಳಿಗೆ ಸ್ಪರ್ಶ ಮಾಡಿ ನಂತರ ಕೆಳಗಿಂದ ಎಲ್ಲ ಬತ್ತಿಗಳಿಗೆ ಅಗ್ನಿಸ್ಪರ್ಶ ಮಾಡಿ ಅದನ್ನು ದಗದಗಿಸ್ತಾರೆ. ಅದೇ ರೀತಿ ನೋಡಿ ಬಾನಂಗಳದಲ್ಲಿ ಪಟಾಕಿಗಳ ಚಿತ್ತಾರ ಮೂಡ್ತಾ ಇದೆ. ಈ ಕಡೆ ಅಗ್ನಿಸ್ಪರ್ಶ ಆಗಿದೆ ಚಂದ್ರಮಂಡಲೋತ್ಸವಕ್ಕೆ, ಅದು ಉರಿತಾ ಇದೆ ದಿಗಿ ದಿಗಿನೇ. ನೋಡಿ ಹಾಗೆ ನೋಡಿ ಕಣ್ ತುಂಬ್ಕೊಳ್ಳಿ. ಅಪರೂಪದಲ್ಲಿ ಅಪರೂಪ ವಿಶೇಷ ಚಂದ್ರಮಂಡಲೋತ್ಸವ ಭಾರಿ ಅದ್ಧೂರಿಯಾಗಿ ನಡೀತಾ ಇದೆ. ಅಪರೂಪದಲ್ಲಿ ಅಪರೂಪ ಈ ದೃಶ್ಯಗಳು ಸಿಗೋದು, ಯಾರು ಮಿಸ್ ಮಾಡ್ಕೋಬೇಡಿ. ನೋಡಿ ಪೂರ್ತಿ ನೋಡಿ ವಿಡಿಯೋನ ನೋಡಿ, ಹಾಗೆ ನೋಡಿ ಪೂರ್ತಿ ನೋಡಿ.
ನೋಡಿ, ಈಗ ಮುಕ್ಕಾಲು ಭಾಗ ಹತ್ಕೊಂಡಿದೆ, ಉರಿತಾ ಇದೆ. ಇನ್ನೇನು ಸಂಪೂರ್ಣ ಪೂರ್ತಿ ಉರಿಯಲಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ರೀತಿಯಾಗಿ ಸುಂದರವಾದ ನೋಟ ಇದು. ಇದೇ ರೀತಿ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಬರ್ತಕ್ಕಂಥ ಬನದ ಹುಣ್ಣಿಮೆಯಲ್ಲಿ ಈ ಚಂದ್ರಮಂಡಲೋತ್ಸವ ಆಚರಣೆ ಮಾಡಲಾಗುತ್ತೆ. ಯಾರು ನೋಡ್ತಾ ಇದ್ದೀರಿ, ಈ ಉತ್ಸವನ ನೋಡಬೇಕು, ಈ ದೃಶ್ಯನ ನೋಡಬೇಕು ಕಣ್ಣಾರೆ ಅಂತ ಅನ್ಕೊಂಡ್ರೆ ಜನವರಿಯಲ್ಲಿ ಬರ್ತಕ್ಕಂಥ ಸಂಕ್ರಾಂತಿ ಹಬ್ಬದ ಹಿಂದಿನ ಹುಣ್ಣಿಮೆಯಲ್ಲಿ ಈ ಚಂದ್ರಮಂಡಲೋತ್ಸವ ನಡೀತದೆ. ಚಿಕ್ಕಲ್ಲೂರು ಜಾತ್ರೆ ಚಿಕ್ಕಲ್ಲೂರಲ್ಲಿ ನಡೆಯುವ ದಿನದಂದು ಇಲ್ಲೂ ಕೂಡ ನಡೀತದೆ. ಯಾರು ಬೇಕಾದರೂ ಬರ್ಬೋದು, ಈ ವೀಕ್ಷಣೆ ಮಾಡಿ ಭಗವಂತನ ಆಶೀರ್ವಾದ ಪಡಿಬೋದು, ಸಿದ್ದಪ್ಪಾಜಿಯವರ ಆಶೀರ್ವಾದ ಆಶೀರ್ವಾದ ಪಡಿಬೋದು. ನೋಡಿ, ಹಾಗೆ ನೋಡಿ, ಸಂಪೂರ್ಣವಾಗಿ ನೋಡಿ, ಅರ್ಧಂಬರ್ಧ ನೋಡಬಾರ್ದು. ಪೂರ್ತಿ ನೋಡಿದ್ರೆ ನಿಮಗೆ ಅದರ ಫಲ ಸಿಗೋದು. ಅದು ಹೆಂಗೆ ಹುರಿದು ಎಲ್ಲ ಬೂದಿ ಆಗುತ್ತೋ ಅದರಲ್ಲಿ ಅದೇ ರೀತಿ ನಿಮ್ಮ ಮನಸ್ಸಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ಕೆಟ್ಟ ಶಕ್ತಿ ಹುರಿದು ಬೂದಿ ಆಗಲಿ ಅಂತ ಈ ರೀತಿ ಮಾಡಲಾಗುತ್ತೆ. ನೋಡಿ, ಪೂರ್ತಿ ಹತ್ಕೊಂಡಿದೆ. ಚಂದ್ರಮಂಡಲೋತ್ಸವ ಸಂಪೂರ್ಣಗೊಳ್ತಾ ಇದೆ. ಇದಾದ ತಕ್ಷಣವೇ ಭಗವಂತನ ದರ್ಶನಕ್ಕೆ, ವೀಕ್ಷಣೆಗೆ ಬಿಡಲಾಗುತ್ತೆ ಭಕ್ತಾದಿಗಳನ್ನ. ಸಾವಿರಾರು ಜನ ಈಗಾಗಲೇ ಕ್ಯೂವಿನಲ್ಲಿ ಲೈನಿನಲ್ಲಿ ನಿಂತು ಕಾದು ಕುಳಿತಿದ್ದಾರೆ. ಈ ವೀಕ್ಷಣೆಯೂ ಕೂಡ ಹೊರಗಡೆ ಸಾವಿರಾರು ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ವಿಡಿಯೋ ನೋಡಿ, ಪೂರ್ತಿ ನೋಡಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಮುಗಿತಾ ಇದೆ, ಇನ್ನೇನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಿದ್ದಪ್ಪಾಜಿ ಅವರು ತಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿತಾ ಬಂದಿದೆ. ಇಲ್ಲೆಲ್ಲ ವೀಕ್ಷಣೆ ಮಾಡ್ತಿದ್ದಾರೆ ನೋಡಿ, ಸಾವಿರಾರು ಜನ ನಿಂತಿದ್ದಾರೆ. ಈ ಕಡೆನೂ ಕೂಡ ಆ ಕಡೆನೂ ಕೂಡ ಎಲ್ಲ ಕಾದು ಕುಳಿತಿದ್ದಾರೆ. ಭಕ್ತರ ಸಮೂಹವೇ ಕಾದು ಕುಳಿತಿದೆ ದೇವರ ದರ್ಶನಕ್ಕಾಗಿ. ನಂತರ ಬೆಳಿಗ್ಗೆ ಆಗಿದೆ ನೋಡಿ. ರಾತ್ರಿ ಚಂದ್ರಮಂಡಲೋತ್ಸವ ಹುಣ್ಣಿಮೆ ರಾತ್ರಿಯಲ್ಲಿ ಮುಗಿದು ಬೆಳಿಗ್ಗೆ ಆಗಿದೆ. ಮಾರನೇ ದಿನ ಬೆಳಿಗ್ಗೆ ಅನ್ನದಾಸೋಹ, ಬೃಹತ್ ಅನ್ನದಾಸೋಹ ನಡೀತಾ ಇದೆ ನೋಡಿ. ಭಗವಂತನ ದರ್ಶನ ಮಾಡಿ. ರಾತ್ರಿ ಭಗವಂತನ ದೃಶ್ಯ ಸೆರೆ ಹಿಡಿಯಲು ಆಗಲಿಲ್ಲ. ತುಂಬಾ ಭಕ್ತರ ಸಮೂಹ ಇದರಿಂದ ಬೆಳಗ್ಗೆನೆ ಬಂದು, ಮಾರನೇ ದಿನ ಬೆಳಗ್ಗೆನೆ ಬಂದು ಅನ್ನದಾಸೋಹದ ದಿನದ ದಿನದಲ್ಲಿ ಈ ದೃಶ್ಯವನ್ನು ಸೆರೆ ಹಿಡಿದಿದ್ದೇನೆ, ಭಗವಂತನ ದೃಶ್ಯವನ್ನು. ಪಕ್ಕದಲ್ಲೇ ಬೇಲದ ಮರವೊಂದಿದೆ, ಅದು ಕೂಡ ದೈವ ವೃಕ್ಷವಾಗಿದೆ. ನೋಡಿ, ಎಲ್ಲ ಕಾಯಿಗಳನ್ನು ಬಿಟ್ಟಿದೆ. ನೋಡಿ, ಮಂಟೇಸ್ವಾಮಿಯವರು ಮತ್ತು ರಾಜಪ್ಪಾಜಿಯವರು, ಸಿದ್ದಪ್ಪಾಜಿಯವರು ಎಲ್ಲ ಇದ್ದಾರೆ ಇಲ್ಲಿ. ನೋಡಿ, ಸಿದ್ದಪ್ಪಾಜಿಯವರು ಅವರ ಛಾಯಾಚಿತ್ರವಾಗಿದೆ ಇದು. ವಿಡಿಯೋ ಇನ್ನು ಕೆಲವೇ ನಿಮಿಷದಲ್ಲಿ ಮುಗಿಯಲಿದೆ. ನೋಡಿ, ಬೃಹತ್ ಅನ್ನದಾಸೋಹ ಪ್ರಾರಂಭಗೊಂಡಿದೆ. ಎಲ್ಲ ಭಕ್ತಾದಿಗಳು ಅನ್ನದಾಸೋಹ ಸ್ವೀಕರ್ತಾ ಸ್ವೀಕರಿಸ್ತಿದ್ದಾರೆ. ಅನ್ನ, ಸಾಂಬಾರು, ಪಾಯಸ, ಬೂಂದಿ, ಕಾಳುಗೊಜ್ಜನ್ನು ಮಾಡಿ ಸಾವಿರಾರು ಜನಕ್ಕೆ ದಾಸೋಹವನ್ನು ವಿತರಣೆ ಮಾಡ್ತಿದ್ದಾರೆ. ನೋಡಿ, ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ವಂದನೆಗಳು, ಅಭಿನಂದನೆಗಳು. ನೋಡಿ, ಎಲ್ಲ ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ದಾರೆ. ಸಾವಿರಾರು ಜನಕ್ಕೆ ಬೃಹತ್ ಅನ್ನದಾಸೋಹ ನಡೀತಾ ಇದೆ. ತಮ್ಮೆಲ್ಲರಿಗೂ ವಂದನೆಗಳು, ವಂದನೆಗಳು.